Hello guys, RCB unboxing ಈಗ ಸ್ಟಾರ್ಟ್ ಆಗಿದೆ. ಬಟ್ RCB ತಂಡಕ್ಕೆ ಈಗ ನಾಯಕ ಡುಪ್ಲೆಸ್ಸಿ ಅವರ ಎಂಟ್ರಿ ಆಗಿದೆ. ಬಟ್ ಡುಪ್ಲೆಸ್ಸಿ ಕೂಡ ಈ ಬಾರಿ ನಾವು RCBಗೆ ಕಪ್ ಗೆಲ್ಲಿಸೋದಕ್ಕೆ ರೆಡಿ ಅಂತ ಬರ್ತಿದ್ದಾರೆ. ನೋಡ್ಬೋದು ಯಾವ ಥರ ಇವರು ಪ್ರಾಕ್ಟೀಸ್ ಮಾಡೋದಕ್ಕೆ ಇವಾಗ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಈಗ ನೋಡ್ಬೋದು. ಎಲ್ಲರಿಗೂ ಫ್ಯಾನ್ಸ್ಗೆ ಈಗ ಹಾಯ್ ಹೇಳ್ತಾ ಕೈಯಲ್ಲಿ ಒಂದು ಬ್ಯಾಗ್ ಇತ್ತು. ಹೀಗಾಗಿ ಇವರು RCBಯ ಹೊಸ ಜೆರ್ಸಿಯೊಂದಿಗೆ ಕೂಡ ಇವರು ಇಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಹೀಗಾಗಿ ಸ್ಟಾರ್ ಆಟಗಾರರೆಲ್ಲ ಕೂಡ ಬರ್ತಿದ್ದಾರೆ. ಅಂದರೆ ಆಲ್ರೆಡಿ ವಿರಾಟ್ ಕೊಹ್ಲಿ ಕೂಡ ಈಗ ಅನ್ಬಾಕ್ಸಿಂಗ್ಗೆ ಎಂಟ್ರಿ ಕೊಟ್ಟರೆ, ಇನ್ನು ಡುಪ್ಲೆಸ್ಸಿ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಬಟ್ RCB ಹೊಸ ಜರ್ಸಿ ಮತ್ತು ಹೊಸ ಲೋಗೋನೊಂದಿಗೆ 2024ರ IPLಗೆ ಬರ್ತಾ ಇದೆ. ಅಂದರೆ ಇನ್ನೇನು 3 ದಿನ ಮಾತ್ರ ಈಗ IPLಗೆ ಬಾಕಿ ಇರೋದು. ಇನ್ನು RCB ಮೊದಲ ಪಂದ್ಯವನ್ನು ಈಗ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಚೆಪಾಕ ಕ್ರೀಡಾಂಗಣದಲ್ಲಿ ಆಡ್ತದೆ. ಈ ಒಂದು ಪಂದ್ಯಕ್ಕೆ ನಮ್ಮ RCB ಈಗ ಪ್ರಾಕ್ಟೀಸ್ ಮಾಡ್ತಿದೆ. ಬಟ್ ಅನ್ಬಾಕ್ಸಿಂಗ್ನಲ್ಲಿ ಈಗ ಬದಲಾವಣೆ ಅಂತ ಹೇಳ್ಬೋದು ವೀಕ್ಷಕರೇ. ಇದು ಏನಪ್ಪ ಅಂದರೆ RCB ತಂಡಕ್ಕೆ ನಾಯಕ Faf Duplessi ಅವರು ಈಗ ಅಷ್ಟನ್ನು ಹೇಳಿಕೊಳ್ಳುವಂಥ ಫಾರ್ಮ್ ಇಲ್ಲ. ಬಟ್ IPLನಲ್ಲಿ ಹೇಗೆ ಆಡ್ತಾರಂತ ನೋಡ್ಬೋದು. ಅಂದರೆ ಕಳೆದ ಬಾರಿ IPLನಲ್ಲಿ ಇವರು ಮಿಂಚಿದ್ರು, ಇಲ್ಲಿ ಕೂಡ ಮಿಂಚ್ತಾರೆ ಅನ್ನೋ ಭರವಸೆ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.